channapatna ದ ಶ್ರೀ ಕೋಟೆ ಕಾಶಿ ವಿಶ್ವನಾಥ ಸ್ವಾಮಿಗೆ ಕಾರ್ತಿಕ ಮಾಸದ ಮೊದಲನೆಯ ಸೋಮವಾರ ಭಕ್ತಾದಿಗಳಿಂದ ನಾಗಾಭರಣ ಕೊಳಗ ಸಮರ್ಪಣೆಯಾಯಿತು.
ನಮಃ. ಧೂಪಂ ದರ್ಶಯಾಮಿ.
ಭಕ್ತಾದಿಗಳಿಂದ ಅಭಿಷೇಕ, ವಿಶೇಷ ಪೂಜೆ, ರುದ್ರಾಭಿಷೇಕವೂ ನಡೆಯಿತು ಹಾಗೂ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು.
ವಾಮದೇವಾಯ ನಮಃ, ವಿರೂಪಾಕ್ಷಾಯ ನಮಃ, ಕಪರ್ದಿನೇ ನಮಃ, ನೀಲಲೋಹಿತಾಯ ನಮಃ, ಶಂಕರಾಯ ನಮಃ, ಶೂಲಪಾಣಾಯ ನಮಃ, ಖಟ್ವಾಂಗಿನೇ ನಮಃ, ಶಿವವಿಷ್ಟಾಯ ನಮಃ, ಶ್ರೀಕಂಠಾಯ ನಮಃ, ಉಗ್ರಾಯ ನಮಃ, ಕಪಾಲೇ ನಮಃ, ಕಾಮರಾಯ ನಮಃ, ಓಂ ಅಂಧಕಾಸುರ ಸೋದರಾಯ ನಮಃ, ಗಂಗಾಧರಾಯ ನಮಃ, ಲಲಾಟಾಕ್ಷಾಯ ನಮಃ, ಕಾಲಕಾಲಾಯ ನಮಃ, ಕೃಪಾನಿಧಾಯ ನಮಃ, ಭೀಮಾಯ ನಮಃ, ಪರಶುಹಸ್ತಾಯ ನಮಃ, ಮೃಗಾಪಾಣಾಯ ನಮಃ, ಜಟಾಧರಾಯ ನಮಃ, ಚತುರ್ಭುಜಾಯ ನಮಃ, ಗಿರೀಶಾಯ ನಮಃ, ಗಿರೀಜಾಯ ನಮಃ, ಅನಗಾಯ ನಮಃ, ಭುಜಂಗಭೂಷಣಾಯ ನಮಃ, ಭಾರ್ಗವಾಯ ನಮಃ, ಗಿರಿಜನ್ಮ ನಮಃ, ಗಿರಿಪ್ರಿಯಾಯ ನಮಃ, ಕೃತ್ತಿಕವಾಸನಾಯ ನಮಃ, ಪುರಾರತಾಯ ನಮಃ, ಜಗದ್ವ್ಯಾಪಿನೇ ನಮಃ, ಜಗದ್ಗುರುವೇ ನಮಃ, ವ್ಯೋಮಕೇಶ್ವರಾಯ ನಮಃ, ಮಹಾಸೇನ ಜನಕಾಯ ನಮಃ, ಚಾರು ವಿಕ್ರಮಾಯ ನಮಃ, ಭೂತದಾಯಿನೇ ನಮಃ, ತಾಮಸ್ಸೇ ನಮಃ, ಅಷ್ಟಮೂರ್ತಿಯೇ ನಮಃ, ಅನೇಕಾತ್ಮನೇ ನಮಃ, ಸ್ವಾರ್ಥಿಕಾಯ ನಮಃ, ಶುದ್ಧ ವಿಗ್ರಹಾಯ ನಮಃ, ಶಾಶ್ವತೇ ನಮಃ, ಕಂಠಪ್ರಶವೇ ನಮಃ, ಅಜಾಯ ನಮಃ, ಮೃಡಾಯ ನಮಃ, ಪಶುಪತೇ ನಮಃ, ದೇವಾಯ ನಮಃ, ಮಹಾದೇವಾಯ ನಮಃ, ಹರಾಯ ನಮಃ, ಪುಷ್ಪದಂತಭುಜಾಯ ನಮಃ, ವಿನೇತ್ರಾಯ ನಮಃ, ಸಹಸ್ರಾಕ್ಷಾಯ ನಮಃ.
ಇದೇ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರಾದ ಜಯಲಕ್ಷ್ಮಿ ನಂಜಪ್ಪ, ಅಧ್ಯಕ್ಷರಾದ ಆರ್ ಎನ್ ಲೋಕೇಶ್, ರಾಂಪುರ ರಾಜಣ್ಣ, ಉಪಾಧ್ಯಕ್ಷರಾದ ಮಂಜುನಾಥ್ ಡಿಎಂ, ಕಾರ್ಯದರ್ಶಿ ಪುಟ್ಟಮಾದಯ್ಯ, ಖಜಾಂಚಿ ಪುಟ್ಟಸ್ವಾಮಿ, ಟ್ರಸ್ಟಿಗಳಾದ B Shivashankar, M Suresh, M Shyamasundar, Tammannagowda, Chandrashekhar, Sujendra Babu, Madhu, Krishna, Yogalinga S, Vidyadhara Jatti, Ravi, Rajini ಸೇರಿದಂತೆ ಇತರರು ಹಾಜರಿದ್ದರು.
ಇಲ್ಲ, ವರ್ಷ ಆಯ್ತು, ವರ್ಷ ಆಯ್ತು, ಹೋಗಿ ಇದು ಮಾಡಿ.
ಇಲ್ಲ ಇಲ್ಲ, ಕೈ ತಗೊಂಡವ್ರು. ಹಾಕಿದ್ನಲ್ಲ ಸ್ವಲ್ಪ ಬಿಸಿ ಇದೆ. ಮಕ್ಳುಗಳನ್ನ ಸೈಡಿಗೆ ಕರ್ಕೊಬರ್ಬೇಕು.